ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಅಬ್ಬಬ್ಬ, ಕಾವೇರಿಗೆ ಶಿಕ್ಷೆ ಆಗಿಬಿಡ್ತಾ? ಗಿರಿಜಾ ಕಟಕಟೆಗೆ ಬಂದು ಸತ್ಯ ಹೇಳೇ ಬಿಟ್ರ? ಕತೆಗೆ ಒಂದು ಮಹಾ ಟ್ವಿಸ್ಟ್ ಸಿಗೋದ್ರ ಜೊತೆಗೆ ಕಾವೇರಿಗೆ ಶಿಕ್ಷೆ ಆಗ್ತದ್ಯಾ? ಎಷ್ಟು ವರ್ಷಗಳ ಕಾರಾಗೃಹ ಶಿಕ್ಷೆ ಆಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಮಾಡಿದ ಕರ್ಮಕಾಂಡ ಬಟಾ ಬಯಲಾಗೋ ಎಲ್ಲ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಕಾವೇರಿಯ ಒಂದು ಪಾಪದ ಕೂಡ ತುಂಬದ್ದಾಗಿದೆ. ಪಾಪದ ಕೂಡ ತುಂಬಿದ ಮೇಲೆ ಕಾವೇರಿ ಖಂಡಿತವಾಗ್ಲೂ ಕೂಡ ಕರ್ಮ ಫಾಲೋಸ್ ಅನ್ನೋ ರೀತಿ ವಿಧಿಯ ಆಟಕ್ಕೆ ಬಲಿಯಾಗಲೇಬೇಕಾಗಿದೆ. ಇನ್ನೇನೇ ಮಾಡಿದ್ರೂ ಕೂಡ ಕಾವೇರಿ ಬಚಾವಾಗೋಕೆ ಸಾಧ್ಯವೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಚಕ್ರವ್ಯೂಹದಲ್ಲಿ ಬಂದಿ ಆಗ್ಬಿಟ್ಟಿದ್ದಾರೆ. ಈ ಕಡೆ ಕಾವೇರಿ ಚಕ್ರವ್ಯೂಹದೊಳಗೆ ಸಿಲುಕಿಸಿದ್ದು ಲಕ್ಷ್ಮಿ ಆದ್ರೂ ಆಚೆ ಬರ್ದಿರೋ ಹಾಗೆ ನೋಡ್ಕೊಂಡಿದ್ದು ವೈಷ್ಣು. ಏನಪ್ಪಾ ಇದು, ಕಾವೇರಿಗೆ ಖೆಡ್ಡ ತೋಡ್ಬಿಟ್ನ ವೈಷ್ಣು? ಈ ಕಡೆ ಎಷ್ಟು ದಿನ ಶತ್ರು ಅಂತ ಅನ್ಕೊಂಡಿದ್ದ ಲಕ್ಷ್ಮಿನೇ ಇಂದು ಕಾವೇರಿನ ಕಾಪಾಡೋ ಚಾನ್ಸಸ್ ಇದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಅದಕ್ಕೆ ಕಾರಣ ಕೃಷ್ಣಕಾಂತ್ ಹೇಳಿದ ಆ ಒಂದು ಮಾತು, ಮನೆ ಒಗ್ಗಟ್ಟು, ಈ ಒಂದು ತಪ್ಪಿನಿಂದ ಕಾವೇರಿಗೆ ಶಿಕ್ಷೆ ಆಗಬಹುದು, ಅದರಿಂದ ವೈಷ್ಣವನ ಮೇಲೆ ಎಂಥ ಪರಿಣಾಮ ಬೀರಬಹುದು ಅನ್ನೋ ಮಾತುಗಳು ಲಕ್ಷ್ಮಿಯ ಮನವನ್ನ ಕೆಡಿಸ್ಬಿಡುತ್ತ. ಹಾಗಾಗಿ ಲಕ್ಷ್ಮಿ ನಿರ್ಧಾರವನ್ನ ಬದಲಾಯಿಸ್ತಾಳ ಅಂತ ಅನ್ಕೊಂಡ್ರೆ ಸತ್ಯ ಅನ್ನೋದು ಯಾವತ್ತೂ ಕೂಡ ಮರೆಮಾಚತಿರಬಹುದು, ಬಟ್ ಒಂದಲ್ಲ ಒಂದಿನ ಅದು ಬೂದಿ ಮುಚ್ಚಿದ ಕೆಂಡದ ರೀತಿ ಇರತ್ತೆ. ಒಂದಲ್ಲ ಒಂದಿನ ಅದು ಬೆಳಕಿಗೆ ಬರತ್ತೆ, ಕೆಟ್ಟದ್ದನ್ನ ಸುಟ್ಟಿ ಭಸ್ಮ ಮಾಡುತ್ತೆ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಇದರಲ್ಲಿ ವಿಧಿ ತನ್ನ ಚಾಲೆಂಜನ್ನ ಹಾಕ್ತಿದ್ದಾಳೆ. ಆದ್ರೆ ಒಂದು ಚಾಲೆಂಜ್ ಅನ್ನ ಹಾಕ್ತಿದ್ದಾಗೆ ಇಡೀ ಮನೆ ಅದಕ್ಕೆ ತದ್ವಿರುದ್ಧವಾಗುತ್ತೆ. ಆದ್ರೆ ಆ ಒಂದು ಚಾಲೆಂಜನ್ನ ಲಕ್ಷ್ಮಿ ಅಕ್ಸೆಪ್ಟ್ ಮಾಡ್ಕೋತಾಳೆ. ಅದೇ ಕಾವೇರಿ ನಿರಪರಾಧಿ ಅಂತ ಸಾಬೀತಾಗಿ ಮನೆಗೆ ಬಂದ್ರೆ ಅಲ್ಲಿ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗ್ಬೇಕು ಅನ್ನೋದು. ಆ ಒಂದು ಚಾಲೆಂಜನ್ನ ಬೋಲ್ಡ್ ಆಗಿ ಸ್ವೀಕರಿಸ್ತಾಳೆ ಲಕ್ಷ್ಮಿ. Because ತನಗೆ ಗೊತ್ತಿದೆ ಕಾವೇರಿ ತಪ್ಪು ಮಾಡಿದಾಳೆ, ಗಿರಿಜಾ ನಮ್ಮ ಜೊತೆ ಇದ್ದಾಳೆ ಅಂದಮೇಲೆ ಸತ್ಯಕ್ಕೆ ಜಯ ಸಲ್ಲತ್ತೆ ಅನ್ನೋದು. ಅದೇ ಒಂದು ಕಾನ್ಫಿಡೆಂಟ್ ಇಂದ ಲಕ್ಷ್ಮಿ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ಕೋತಾಳೆ. ಆದ್ರೆ ಇಲ್ಲಿ ವೈಷ್ಣವ್ಗೆ ಒಂದು ಕಡೆ ಹೆಂಡತಿ, ಒಂದು ಕಡೆ ಅಮ್ಮ, ಯಾರು ತಪ್ಪು ಮಾಡಿದ್ದಾರೆ ಅನ್ನೋ ಗೊಂದಲ, ಯಾರು ಸತ್ಯ ಹೇಳ್ತಿದ್ದಾರೆ ಅನ್ನೋ ಕನ್ಫ್ಯೂಷನ್ಸ್, ಇದರ ನಡುವೆ ಸಿಕ್ಕಿ ಬಿದ್ದಿದ್ದಾನೆ ವೈಷ್ಣು. ಒಮ್ಮೆ ಅಮ್ಮನ್ನ ನಂಬ್ಕೊಂಡ್ರೆ ಒಮ್ಮೆ ಲಕ್ಷ್ಮಿ ಹೇಳೋ ಮಾತನ್ನ ನಂಬಬೇಕು ಅನ್ಸುತ್ತೆ. ಏನು ಮಾಡಲಿ, ಯಾರ ಪರ ನಿಲ್ಲಿ ಅನ್ನೋದು ನಮಗೆ ಗೊತ್ತಾಗ್ತಾನೆ ಇಲ್ಲ. ಆದರೆ ಗೊತ್ತಾಗೋ ಸಮಯ ಬಂದೇ ಬರತ್ತೆ, ಅದಕ್ಕೆ ಕಾಲಾವಕಾಶ ಬೇಕಾಗಿದೆ. ಅದು ಒಂದು ಸ್ಮಾಲ್ ಡ್ಯೂರೇಷನ್ ಪೀರಿಯಡ್ ಅಷ್ಟೇನ. ಕಾವೇರಿ ಸೌದಾಮಿನಿ ಮಾಡಿದಂಥ ಖತರ್ನಾಕ್ ಪ್ಲಾನೇ ಇವತ್ತು ಅವ್ರಿಗೆ ಮುಳುವಾಗ್ತದೆ. ಈ ಕಡೆ ಕೋರ್ಟಿನಲ್ಲಿ ಸೌದಾಮಿನಿಗೆ ಚಿಂಗಾರಿ ಕಾಲ್ ಮಾಡಿದ್ದೆ, ಇಲ್ಲಿ ಗಿರಿಜಾ ಎಲ್ಲಿದ್ದಾಳೆ ಅನ್ನೋ ವಿಷಯ ಗೊತ್ತಾಯ್ತು ಮೇಡಮ್, ನೀವು ಹೇಳ್ದಾಗೆ ಸುಪ್ರೀತಾ ಜೊತೆಲೆ ಇದ್ದಾಳೆ ಅಂದಾಗ ಕಾವೇರಿ ಹೇಳೋದು, ಯಾವುದೇ ಕಾರಣಕ್ಕೂ ಗಿರಿಜಾ ಬರಬಾರ್ದು, ಬೇಕಿದ್ರೆ ಅವಳ ಕತೆನೇ ಮುಗಿಸ್ಬಿಡು, ಅವಳನ್ನ ಕೊಂದು ಹಾಕ್ಬಿಡು, ಬಟ್ ಕೋರ್ಟಿಗೆ ಬರಕೂಡ್ದು ಅವಳು ಅಂತ. ಈ ಕಡೆ ಸೌದಾಮಿನಿಯವರು ರೆಬಲ್ ಆಗ್ತಾರೆ. ಏನಮ್ಮ ನೀನು, ಏನು ಕತೆ ತಾಯಿ, ಯಾವಾಗಲೂ ಜಸ್ಟ್ ಕೊಲ್ಲೋದು, ಮಾಡೋದನ್ನೇ ಹೇಳ್ತೀಯಲ್ಲ, ಅದಕ್ಕೆ ಹೊರತಾಗಿ ಮಾತೇ ಬರಲ್ವ ಅಂತ ಹೇಳಿದ್ದೆ. ಚಿಂಗಾರಿಗೆ ಆ ರೀತಿ ಮಾಡಿದ್ರೆ ಖಂಡಿತ ನಮಗೆ ತೊಂದರೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಕಾವೇರಿಯವರು ಹೇಳ್ದಾಗೆ ಮಾಡಬೇಡ, ಮೊದಲು ಅವರು ಕೋರ್ಟ್ಗೆ ಬರ್ದಿರೋ ಹಾಗೆ ತಡೆಯೋ ಅಷ್ಟೇ ಚಿಂಗಾರಿ ಅಂತ ಹೇಳ್ತಾರೆ. ನಂತರ ಸರಿ ಅಂತ ಅನ್ಕೊಂಡಿದ್ದೆ ಸುಪ್ರೀತಾ ಮತ್ತೆ ಗಿರಿಜಾ ಮಗುನ ಕರ್ಕೊಂಡು ಕೀರ್ತಿ ಮನೆಯಿಂದ ಬರಬೇಕು. ಬರುವ ಅಷ್ಟರಲ್ಲಿ ಇಲ್ಲಿ ರೌಡಿಗಳು ಅವರ ಮನೆ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಈ ಕಡೆ ಗಿರಿಜಾ, ಸುಪ್ರೀತಾ ಎಲ್ಲರೂ ಒಂದು ಕ್ಷಣ ಗಾಬರಿ ಆಗ್ತಾರೆ. ಎಲ್ಲರೂ ಕೂಡ ಕೋರ್ಟ್ಗೆ ಹೋಗಿದ್ದಾರೆ. ಕಟಕಟಿಯಲ್ಲಿ ಲಕ್ಷ್ಮೀ ಕಾವೇರಿ ನಿಂತ್ಕೊಂಡಿದ್ದಾರೆ. ಈ ಕಡೆ ಕಾರುಣ್ಯ ಅವರೇ ಹೋಗಿ ಸುಪ್ರೀತಾ ಅವ್ರನ್ನ ಗಿರಿಜಾ ಅವ್ರನ್ನ ಕರ್ಕೊಂಡು ಬರೋಕೆ ಅಂತ ಪೃಥ್ವಿ ಅದು ಪಾರ್ಥ ಸಾರಥಿ ಹೇಳ್ತಿದ್ದಾರೆ. ಕಾರುಣ್ಯ ಅವರು ಕಾಲ್ ಮಾಡ್ತಿದ್ರೆ ಕಾಲ್ ರಿಸೀವ್ ಆಗ್ತಿಲ್ಲ. ಈ ಕಡೆ ಕಾವೇರಿ ಅವರು ಕಟಕಟೆ ಮೇಲೆ ನಿಲ್ತಿದ್ದಾಗೆ ನೀವು ಸಾಕ್ಷಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ವ ಪಾರ್ಥ ಸಾರಥಿ ಅವರೇ, ಎಲ್ಲಿದೆ ಸಾಕ್ಷಿ, ಕರ್ಕೊಂಡು ಬಂದಿದ್ದೀರಾ ಅನ್ನೋ ಪ್ರಶ್ನೆನ ರೈಸ್ ಮಾಡ್ತಿದ್ದಾರೆ ಜಡ್ಜ್. ಹೌದು, ಕರ್ಕೊಂಡು ಬಂದಿದ್ದೀನಿ, ಬರ್ತಿದ್ದಾರೆ, ಇನ್ನೇನು ಸ್ವಲ್ಪ ಕಾಲಾವಕಾಶ ಕೊಟ್ರೆ ಬಂದು ಬಿಡ್ತಾರೆ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಬರ್ತಾರೆ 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 ಅಂತ ಕಾಯ್ತಿದ್ದಾರೆ ಕಾಯ್ತಿದ್ದಾರೆ. ತುಂಬಾ ಸುಮಾರು ಹೊತ್ತಾಗುತ್ತೆ, ಬರೋದೇ ಇಲ್ಲ. ಎಲ್ಲಿ ಬರೋಕ್ ಸಾಧ್ಯ? ಆ ಕಡೆ ಚಿಂಗಾರಿ ಕಡೆ ರೌಡಿಗಳು ಹೋಗಿ ಅಟ್ಯಾಕ್ ಮಾಡಿದ್ದಾರೆ. ಹಾಗಂತ ಸುಪ್ರೀತ್ ಅವರು ಸುಮ್ಮನೆ ಇರ್ತಾರ? ಫೈಟ್ ಬ್ಯಾಕ್ ಮಾಡ್ತಿದ್ದಾರೆ. ಒಂದು ಹೆಣ್ಣು ಮಗಳು ಎಷ್ಟರ ಮಟ್ಟಿಗೆ ಹೋರಾಟ ಮಾಡಬಹುದು ಅಷ್ಟರ ಮಟ್ಟಿಗೆ ಹೋರಾಟ ಮಾಡ್ತಿದ್ದಾರೆ. Because ಕಾವೇರಿಯವರ ಇಂದಾಗಿ ಇಲ್ಲಿ ಸುಪ್ರೀತಾ ಕೂಡ ಅನ್ಯಾಯಕ್ಕೆ ಒಳಗಾಗಿದ್ದಾರೆ. ಅಂತ ಪಾಪಿಗೇಡಿ ಕಾವೇರಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಲಕ್ಷ್ಮಿ ಎಷ್ಟು ಪಣ ತೊಟ್ಟಿದ್ದಾಳೋ ಅದರ 10 ಪಟ್ಟು ಪಣ ಸುಪ್ರೀತ್ ಅವರು ಕೂಡ ತೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಗಿರೀಶನ ಕಾಪಾಡುವ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಂತಹ ಸುಪ್ರೀತಾ ಅಲ್ಲಿ ಒಂದು ಅತಾಚೂರಿ ನಡಿಬೇಕಾದ್ರೆ ಅದನ್ನ ನೋಡ್ಕೊಂಡು ಸುಮ್ಮನಿರುವುದಿಲ್ಲ. ರೌಡಿಗಳ ಮೇಲೇನೆ ಅಟ್ಯಾಕ್ ಮಾಡ್ತಿದ್ದಾರೆ ತಿರುಗಿಸಿ. ಆದ್ರೆ ರೌಡಿಗಳು ಎಷ್ಟು ಒದಿತಾರ, ಹೊಟ್ಟೆಗೆ ತಲೆಗೆ ಎಲ್ಲ ಹೊಡಿತಾರೆ. ಆದ್ರೂ ಕೂಡ ಸುಪ್ರೀತಾ ಸುಮ್ಮನಿರುವುದಿಲ್ಲ. ಒಬ್ಬ ರೌಡಿನೇ ಕಟ್ಟ ಹಾಕಿ ಹಿಡ್ಕೊಂಡ್ಬಿಡ್ತಾರೆ. ಗಿರಿಜಾ ಮಗುನ್ ಕರ್ಕೊಂಡು ಓಡ್ ಹೋಗುವ, ಎಸ್ಕೇಪ್ ಆಗುವ ಅಂತಿದ್ದಾರೆ. ಅಲ್ಲಿ ಸಾಕ್ಷಿ ಕಾಪಾಡೋದು ಎಷ್ಟು ಮುಖ್ಯನೋ ಗಿರಿಜಾ ಸೇಫ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿದೆ ಸುಪ್ರೀತಾ ಅವ್ರಿಗೆ. ಆದ್ರೆ ಮತ್ತೊಬ್ಬ ರೌಡಿ ಬಂದಿದ್ದ, ಈ ಕಡೆ ಸುಪ್ರೀತ್ ಅವ್ರ ತಲೆಗೆ ಹೊಡೆದಿದ್ದ. ಈ ಕಡೆ ಇಬ್ರು ರೌಡಿಗಳು ಸೇರ್ಕೊಂಡಿದ್ದೆ ಗಿರಿಜಾ ಮತ್ತೆ ಮಗುನ ಕಿಡ್ನಾಪ್ ಮಾಡ್ತಿದ್ದಾರೆ. ಇನ್ನೆಲ್ಲವಾಗಿ ಟ್ರೈ ಮಾಡ್ತಿದ್ದಾರೆ. ತಲೆಗೆ ಪೆಟ್ಟು ಬಿದ್ರು ಕೂಡ ಸುಪ್ರೀತಾ, ಬಟ್ ಆದ್ರೂ ಕೂಡ ಅವ್ರು ಎಷ್ಟೇ ಫೈಟ್ ಮಾಡಿದ್ರು ಕೂಡ ಕೊನೆಗೆ ಸೋಲನ್ನ ಅನುಭವಿಸ್ಬೇಕಾಗತ್ತೆ. Because Girija ಮತ್ತೆ ಆ ಮಗುನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ. ಬಟ್ ಇದ್ರ ನಡುವೆ ಇಲ್ಲಿ ಸೌದಾಮಿನಿ ಅವರು, ಏನ್ ಸರ್ ಏನಿದೆಲ್ಲ, ಆಗ ಬರ್ತಾರೆ ಈಗ ಬರ್ತಾರೆ ಈಗ ಬರ್ತಾರೆ ಆಗ ಬರ್ತಾರೆ, ಬರೀ ಹೇಳ್ಕೊಂಡೆ ಟೈಮ್ ವೇಸ್ಟ್ ಮಾಡೋದೇ ಆಯಿತು. ಯಾವುದೇ ಕಾರಣಕ್ಕೂ ಯಾವ ಸಾಕ್ಷಿನೂ ಇಲ್ಲ, ಯಾರೂ ಕೂಡ ಬರೋದಿಲ್ಲ. ನಮ್ಮ ಕಾವೇರಿ ಅವ್ರಿಗೆ ಸಮಾಜದಲ್ಲಿ ಒಂದೇ ಅವ್ರದ್ದೇ ಆದ ಮರ್ಯಾದೆ ಇದೆ. ಅವ್ರ ಮರ್ಯಾದೆ ಕಳೆಯೋಕ್ಕೋಸ್ಕರನೇ ಇವ್ರು ಇಷ್ಟೆಲ್ಲ ಪಿತೂರಿ ಮಾಡ್ತಿದ್ದಾರೆ. ದಯವಿಟ್ಟು ಯಾವುದೇ ಆಧಾರ ಪೂರಿತ ಇಲ್ಲದ ಈ ಒಂದು ಕೇಸನ್ನು ನೀವು ಈಗಲೇ ಖುಲಾಸೆಗೊಳಿಸಬೇಕು ಅಂತ ಕೇಳ್ಕೊತಿದ್ದಾರೆ. ಆದರೆ ಇಲ್ಲಿ ಪಾರ್ಥಸಾರಥಿಯವರು ಇಲ್ಲ, ಅವರು ಬರ್ತಾರೆ, ನಿಜ ನನಗೆ ಯಾಕೋ ಡೌಟ್ ಬರ್ತದೆ ಇವ್ರು ಎಷ್ಟು ಫೋರ್ಸ್ ಮಾಡ್ತಿದ್ದಾರೆ ಅಂತ, ಈ ಸೌದಾಮಿನಿ ಅವರೇ ಏನಾದರೂ ಗಿರಿಜಾಗೆ ಮಾಡಿರ್ಬೋದಾ ಅಂತ ಅಂದಾಗ ಏನಿದು ನಮ್ಮೇಲೆ ಅಲಿಗೇಷನ್ ಹಾಕ್ತಿದ್ದಾರೆ ಅಂತ ಸೌದಾಮಿನಿ ಹೇಳ್ತಿದ್ರೆ, ಈ ಕಡೆ ಜೋರ್ಜ್ ಕೂಡ ಏನ್ ಪಾರ್ಥ ಸಾರಥಿ ಅವರೇ ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಕೋರ್ಟಲ್ಲಿ ಈ ರೀತಿ ಎಲ್ಲ ಇನ್ನೊಬ್ರ ಬಗ್ಗೆ ಮಾತಾಡೋದು ಸರಿನಾ ಅಂತ ಹೇಳ್ತಿದ್ರೆ, ಈ ಕಡೆ ಸಾರಿ ಅಂತ ಕೇಳ್ತಾರೆ. ಬಟ್ ಲಕ್ಷ್ಮಿ ಕೂಡ ಹೋಗ್ತಾಳೆ, ಕಾಲ್ ಮಾಡ್ತಿದ್ದಾಳೆ, ಕಾಲ್ ಪಿಕ್ ಆಗ್ತಾ ಇಲ್ಲ. ಓಡ್ ಬರ್ತಾಳೆ ಈ ಕಡೆ. ದಯವಿಟ್ಟು ನಮಗೆ ಅವಕಾಶ ಕೊಡಿ, ಖಂಡಿತವಾಗ್ಲೂ ಅವ್ರು ಬರ್ತಾ ಇದ್ರು, ಅವ್ರು ನಮ್ಮ ಹತ್ರ ಸಾಕ್ಷಿ ಬಂದು ಹೇಳ್ತೀನಿ ಅಂತ ಕೂಡ ಹೇಳಿದರು, ಆದರೆ ದಾರಿ ಮಧ್ಯದಲ್ಲಿ ಏನೋ ಆಗಿರ್ಬೋದು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಬಟ್ ಇಲ್ಲಿ ಅಪೋಸಿಟ್ ಲಾಯರ್ ಬಿಡ್ತಿಲ್ಲ. ಈ ಕಡೆ ಕಾವೇರಿ ಅಂತೂ ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಕ್ರಿಮಿನಲ್ ನೀನು ಕರೆಕ್ಟಾಗಿ ಹೇಳ್ದೆ ಸೌದಾಮಿನಿ, ನೀನು ಕ್ರಿಮಿನಲ್ ಜೊತೆ ಲಾಯರ್ ಅಂತ ಹೇಳಿ ನನ್ನನ್ನು ಬಚಾವ್ ಮಾಡ್ತಿದ್ದಾರೆ ಅಂತ ಫುಲ್ ಖುಷಿ ಆಗ್ತಿದ್ರೆ, ಬಟ್ ವೈಷ್ಣವ್ ಎಲ್ಲೂ ಕೂಡ ಕೋರ್ಟಿನಲ್ಲಿ ಕಾಣಿಸ್ಕೋತಾ ಇಲ್ಲ. Because Supreetha ವೈಷ್ಣವ್ಗೆ ಕಾಲ್ ಮಾಡಿರೋ ಸಾಧ್ಯತೆ ಇತ್ತು. ಹಾಗಾಗಿ ಇಲ್ಲಿ ವೈಷ್ಣವ್ ಮನೆ ಹತ್ರ ಹೋಗಿದ್ರು. ಮನೆಗೆ ಹೋಗಿದ್ದೆ, ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿದೆ, ಗಿರಿಜಾ ಮತ್ತು ಮಗುನ ಕಾಪಾಡಿದ್ರು. ಹಾಗಾಗಿ ಇಲ್ಲಿ ಇನ್ನೇನು ಜಡ್ಜ್ಮೆಂಟ್ ಪಾಸ್ ಆಗಬೇಕು, ಅಷ್ಟರಲ್ಲಿ ವೈಷ್ಣವ್ ಬರ್ತಾನೆ. ವೈಷ್ಣವ್ ಬಂದಿದ್ದೆ ಕಟ್ಟುಕಟ್ಟೆ ಮೇಲೆ ನಿಂತು ತನ್ನ ಅಮ್ಮನ ವಿರುದ್ಧವಾಗಿ ಸಾಕ್ಷಿ ಹೇಳ್ತಿದ್ದಾನೆ. ತನ್ನ ಅಮ್ಮ ಮಾಡಿರ್ತಕ್ಕಂಥ ಕಪಟವನ್ನು ತೆರೆದಿಡ್ತಿದ್ದಾನೆ. ರಿಟ್ರೀವ್ ಸೆಂಟರ್ಗೆ ಪ್ಲ್ಯಾಂಡ್ ಆಗಿ ಲಕ್ಷ್ಮಿನ ಸೇರಿಸಿದ್ರು, ಅಲ್ಲಿ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಸಾಯಿಸೋಕೆ ಮುಂದಾದರು. ಎಲ್ಲವೂ ಕೂಡ ಮಾಡಿದ್ದು ನನ್ನಮ್ಮನೇ, ನನ್ನಮ್ಮ ಕೊಲೆಗಾರ್ತಿ, ಅವಳಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಕಾವೇರಿ ಚೆನ್ನಾಗಿ ಶಾಕ್ ಆಗ್ತಿದ್ರೆ, ಏನಿದೆ ಸಾಕ್ಷಿ ಇದಕ್ಕೆಲ್ಲ ಅಂತ ಕೇಳ್ತಿದ್ದಾರೆ ಜಡ್ಜ್ ಸಮೇತ ಸೌದಾಮಿನಿ. ಸಾಕ್ಷಿ ಇದೆ, ಗಿರೀಶ್ ಅವರು ಬಂದಿದ್ದಾರೆ, ಬನ್ನಿ ಗಿರೀಶ್ ಅವರೇ ಅಂತ ಹೇಳ್ತಿದ್ದಾಗೆ ಗಿರೀಶ್ ತನ್ನ ಮಗು ಜೊತೆ ಕಟ್ಟಕಟ್ಟೆ ಮೇಲೆ ಬಂದು ನಿಂತ್ಕೊಂಡ್ರೆ ಈ ಕಡೆ ಪಾರ್ಥ ಸಾರಥಿ, ಲಕ್ಷ್ಮಿ ಎಲ್ಲ ಖುಷಿ ಆಗ್ತದೆ. ಬಟ್ ಕಾವೇರಿ ಕತೆ ಮುಗೀತು. ಈ ಕಡೆ ನಿಮಗೆ ಕಾವೇರಿಯವರು ಲಕ್ಷ್ಮಿನ ಕೊಲ್ಲಬೇಕು ಅಂತ ಸುಪಾರಿ ಕೊಟ್ಟಿದ್ದು ನಿಜನ ಅಂದಾಗ, ಹೌದು, ಇದನ್ನೆಲ್ಲ ಮಾಡಿಸಿದ್ದು ಕಾವೇರಿನೇ ಅನ್ನೋ ಸಾಕ್ಷಿಯನ್ನ ನುಡಿತಿದ್ದಾರೆ ಈ ಕಡೆ ಗಿರೀಶ. ಫೈನಲಿ ಸತ್ಯಕ್ಕೆ ಗೆಲುವು, ನ್ಯಾಯ ಗೆದ್ದಿತ್ತಾಯ್ತು. ಕಪಟ ನಾಟಕಿ ನೌಟಂಕಿ ಕಾವೇರಿಗೆ ಶಿಕ್ಷೆ ಆಗೋ ಎಲ್ಲ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಕಾವೇರಿ ಕಂಬಿ ಹಿಂದೆ ಜೈಲು ವಾಸಕ್ಕೆ ಹೋಗಬೇಕಾಗಿದೆ. ಇದರ ನಡುವೆ ಲಕ್ಷ್ಮಿ ಟ್ವಿಸ್ಟ್ ಕೊಟ್ಟು ಏನಾದರೂ ಕಾವೇರಿನ ಕಾಪಾಡೋ ಚಾನ್ಸಸ್ ಇದೆಯಾ ಅನ್ನೋ ಕ್ವೆಶನ್ ಮಾರ್ಕ್ ಕೂಡ ಇದೆ. ಹಾಗಿದ್ರೆ ಫೈನಲಿ ಶಿಕ್ಷೆ ಆಯಿತು ಅಂದರೆ ಜೀವಾವಧಿ ಶಿಕ್ಷೆ ಆಗಿಬಿಡ್ಬೋದಾ ಕಾವೇರಿಗೆ ಅಂತ ಕೂಡ ಅನ್ನಿಸ್ತದೆ. ಹಾಗಿದ್ರೆ ಇದರ ನಡುವೆ ಕೀರ್ತಿ ಏನಾದರೂ ಟ್ವಿಸ್ಟ್ ಕೊಡ್ತಾಳ, ಕಾವೇರಿ ಪರವಾಗಿ ಹೋಗ್ಬಿಡ್ತಾಳ ಕೀರ್ತಿ, ಉಲ್ಟಾ ಹೊಡಿತಾಳ, ಅಥವಾ ನಿಜವಾಗ್ಲೂ ಕಾವೇರಿಗೆ ಜೀವಾವಧಿ ಶಿಕ್ಷೆ ಆಗುತ್ತಾ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.